ಈಗ ತೀರಿ ಹೋಗಿರ್ತಕ್ಕಂಥ ದಿವಂಗತ ಆಗಿರ್ತಕ್ಕಂಥ ಯಾವ ಸೊನ್ಯಾಳ ಹನುಮಂತ ಗೌಡರು ಗಾಣಿಗ್ಯಾರ ಸಮಾಜದವರಾದ್ರೂ ಕೂಡ ಮಾತಿನ ಮುತ್ತ ಅನಿಸ್ಕೊಂಡ್ರು.
ಯಾರ್ರಿಪ್ಪ? ಹೌದ್ ಹೌದ್ರಿಪ್ಪ.
ಅದಕ್ಕ ಹಂಗ ಈ ಕಲೆಕ ಜಾತಿ ಭೇದ ಭಾವ ಇಲ್ಲ. ಈ ಕಲೆ ಅಂತಕ್ಕಂಥದ್ದು ಒಲಿತಿಪ ಅಂತಂದ್ರ ಯಾವ ಜಾತಿ ಇಲ್ಲ, ಸೀಮಿ ಇಲ್ಲ, ಮನ್ನೂರ ರೇಣುಕ ಹೆಣ್ಣು ಮಕ್ಕಳೊಳಗ ಇದ್ದ SC ಸಮಾಜದವರು.
ಏನು ಇಲ್ರಿಪ್ಪ.
ಮನ್ನೂರು ರೇಣುಕ ಫಸ್ಟ್ ಪ್ರಥಮವಾಗಿ ಈಗೆಲ್ಲ ಹೆಣ್ಣು ಮಕ್ಕಳು ಹಾಡುದು ನೀವು ಮೊಬೈಲ್ ಯೂಟ್ಯೂಬ್ ನೋಡಾಕತ್ತಿರ್ಕರೆ.
ಹೌದು.
ಹೆಣ್ಣು ಮಕ್ಕಳೊಳಗ ಪ್ರಪ್ರಥಮವಾಗಿ ಜಗತ್ತಿನೊಳಗ ಯಾರ ಡೊಳ್ಳಿನ ಪದ ಹಾಡಿ ಕೀರ್ತಿ ಬೆಳೆಸೋರಿದ್ರ ಅದು ಇತ್ತಿತ್ತಲಾಗ ಬಂದು, ಯಾಕ ಮೊದಲು ಹಾಡ್ಯಾರು ಎಲ್ಲಟ್ಟಿ ಆಯಿ ಅವರು, ಹುನ್ನೂರು ಸೋನಾಬಾಯಿ ಅವರು, ಅವ್ರು ಕೆಲವು ಮಂದಿ ಹಿಂದ ಹಳಿ ಮ್ಯಾಳಲ್ಲ.
ಯಾರ್ರಿಪ್ಪ?
ಈಗ ಹೊಸಬರ್ತಿ ಒಳಗ ಮನ್ನೂರು ರೇಣುಕಾ ಅವರು SC ಸಮಾಜದೊಳಗ ಹುಟ್ಟಿ ಭಂಡಾರವನ್ನ ನಂಬಿ ನಡೆದು ಪದ್ಯಗಳನ್ನ ಹಾಡಿ ನಾಡೆ ಮ್ಯಾಲೆ ಎಷ್ಟೋ ಮಂದಿ ಹಾಡೋರು ರಗಡು ಒಟ್ಟಿದ್ರು ಕೂಡ ಕರ್ನಾಟಕದ ಕೋಗಿಲೆ ಅನ್ಸ್ಕೊಂಡ್ರು ಇಂಗಳೇಶ್ವರ ಸಿರ್ಸೈಲ ಕಾಕ ಅವರು ಅಂಬಿಗಾರ ಸಮಾಜದವರು.
ಹೌದು. ಹೌದಾ?
ಹೌದಿಲ್ಲ?
ಹೌದೌದು.
ಇನ್ನ ಆ ಲಮಾಣಿ ಸಮಾಜದೊಳಗ ಹುಟ್ಟು ಲಮಾನಟಿ ತುಕಾರಾಮ ಮಹಾರಾಜರು ಅಮೋಘ ಸಿದ್ಧನ ಮಠ ಮನೆಯೊಳಗ ಅಮೋಘ ಸಿದ್ಧನ ಮಾರ್ಗವನ್ನ ಹಾಡಿ ತಮ್ಮ ಹೊಟ್ಟಿಲೆ ಹುಟ್ಟಿರ್ತಕ್ಕಂತ ಮಕ್ಕಳಿಗೆ ಬಿಳಿಯಾನ ಸಿದ್ಧ, ಹೌದ್ರ ಸಿದ್ಧ ಅಂತೇಳಿ ಹೆಸರಿಟ್ರು.
ಹಾಡಿ ಹೌದಾ?
ಹುಟ್ಟಿದ ಯಾವ ಸಮಾಜ?
ಯಾವ್ದ್ರಿಪ್ಪ?
ಲಂಬಾಣಿ ಸಮಾಜದೊಳಗ.
ಹೌದೌದು.
ಇನ್ನ ಇಸ್ಲಾಂ ಧರ್ಮದೊಳಗ ಹುಟ್ಟಿ ಕಾರ್ಕಲ ಜಾಕೀರ್ ಸಾಬ್ ಅವರು ಇಸ್ಲಾಂ ಧರ್ಮದೊಳಗ ಹುಟ್ಟಿ ಕೇಸಿಂದ ಈ ಭಂಡಾರವನ್ನು ಹನಿ ತುಂಬ ಹಚ್ಕೊಂಡು ತಮ್ಮ ಕೀರ್ತಿಯ ಈ ಸತ್ಯ ಸಿದ್ಧರ ಕೀರ್ತಿಯನ್ನ ಮುಗುಲೆತ್ತರಕ್ಕೆ ಬೆಳೆಸಿದ್ರು.
ಮುಗುಲೆತ್ತರಕ್ಕೆ ಹೌದ್ ಹೌದ್ರಿಪ್ಪ.
ಮೊನ್ನೆ ಈಗ ತೀರಿ ಹೋಗಿರ್ತಕ್ಕಂತ ದಿವಂಗತ ಆಗಿರ್ತಕ್ಕಂಥ ಯಾವ ಸೊನ್ಯಾಳ ಹನುಮಂತ ಗೌಡರು ಗಾಣಿಗ್ಯಾರ ಸಮಾಜದವರಾದ್ರೂ ಕೂಡ ಮಾತಿನ ಮುತ್ತ ಅನಿಸ್ಕೊಂಡ್ರು.
ಯಾರ್ರಿಪ್ಪ? ಹೌದ್ ಹೌದ್ರಿಪ್ಪ.
ಅದಕ್ಕ ಹಂಗ ಈ ಕಲೆಕ ಜಾತಿ ಭೇದ ಭಾವ ಇಲ್ಲ. ಈ ಕಲೆ ಅಂತಕ್ಕಂಥದ್ದು ಒಲಿತಿಪ ಅಂತಂದ್ರ ಯಾವ ಜಾತಿ ಇಲ್ಲ, ಸೀಮಿ ಇಲ್ಲ, ಮನ್ನೂರು ರೇಣುಕ ಹೆಣ್ಣು ಮಕ್ಕಳೊಳಗ ಇದ್ದ SC ಸಮಾಜದವರು.
ಏನು ಇಲ್ರಿಪ್ಪ.
ಮನ್ನೂರು ರೇಣುಕ ಫಸ್ಟ್ ಪ್ರಥಮವಾಗಿ ಈಗೆಲ್ಲ ಹೆಣ್ಣು ಮಕ್ಕಳು ಹಾಡುದು ನೀವು ಮೊಬೈಲ್ ಯೂಟ್ಯೂಬ್ ನೋಡಾಕತ್ತಿರ್ಕರೆ.
ಹೌದು.
ಹೆಣ್ಣು ಮಕ್ಕಳೊಳಗ ಪ್ರಪ್ರಥಮವಾಗಿ ಜಗತ್ತಿನೊಳಗ ಯಾರ ಡೊಳ್ಳಿನ ಪದ ಹಾಡಿ ಕೀರ್ತಿ ಬೆಳೆಸೋರಿದ್ರ ಅದು ಇತ್ತಿತ್ತಲಾಗ ಬಂದು, ಯಾಕ ಮೊದಲು ಹಾಡ್ಯಾರು ಎಲ್ಲಟ್ಟಿ ಆಯಿ ಅವರು, ಹುನ್ನೂರು ಸೋನಾಬಾಯಿ ಅವರು, ಅವ್ರು ಕೆಲವು ಮಂದಿ ಹಿಂದ ಹಳಿ ಮ್ಯಾಳಲ್ಲ.
ಯಾರ್ರಿಪ್ಪ?
ಈಗ ಹೊಸಬರ್ತಿ ಒಳಗ ಮನ್ನೂರು ರೇಣುಕಾ ಅವರು SC ಸಮಾಜದೊಳಗ ಹುಟ್ಟಿ ಭಂಡಾರವನ್ನ ನಂಬಿ ನಡೆದು ಜಗತ್ತಿನೊಳಗನೆ ಕೀರ್ತಿಯನ್ನು ಉಳಿಸ್ಯಾರ.
ಹೌದು.
ಅದಕ್ಕ ಆ ಕಲೆ ಅಂತಕ್ಕಂಥದ್ದು ಕುಲ ನೋಡಿ ಹುಟ್ಟಂಗಿಲ್ಲ. ಈ ಕಲೆಗೆ ಒಂದು ಬೆಲೆ ರೂಪವಾಗಿರ್ತಕ್ಕಂಥ ಯಾವ ನಮ್ಮೂರಿನವರಾಗಿರ್ತಕ್ಕಂಥವ್ರು ನಮ್ಮ ಮಾವನಾಗಿರ್ತಕ್ಕಂಥ ಅಂಬಿಗಾರ ಸಮಾಜದಲ್ಲಿ ಹುಟ್ಟಿದ್ರು ಕೂಡ ಈ ಒಂದು ಡೊಳ್ಳಿನ ಪದದೊಳಗ ಬಹಳ ಒಡನಾಟವನ್ನ ಹೊಂದಿ ಅವ್ರಿಗೆ ಚಂದಂಗೆ ನಡಿಯಾಕ ಬರಂಗಿಲ್ಲ ಕರೆ.
ಯಾರಿಪ್ಪ? ಹೊಂದಿ
ನಮ್ಮ ಕಾರ್ಯಕ್ರಮ ಎಲ್ಲಿರ್ತಾವ ಅಲ್ಲಿ, ಯಾಕಂದ್ರೆ ಗೋಕಾಕ ತಾಲೂಕು ಚಿಕ್ಕೋಡಿ ಹುಕ್ಕೇರಿ ಆ ಸೈಡ್ ಹೋದ್ರು ಕೂಡ ಅವ್ರು ಎಲ್ಲಿ ಹೋದ್ರು ನೀ ನಿನ್ ಜೋಡಿನ ಇದ್ದಾವಪ್ಪ ಅಂತೇಳಿ ಅಲ್ಲಿ ತನ ನಮ್ಮ ಗಾಡ್ಯಾಗ ಬಂದ ಗಿಸಿಂದ ನಮಗ ಆಶೀರ್ವಾದ ರೂಪವಾಗಿ ಎಲ್ಲಿ ಹೋದಲ್ಲಿ 101 ರೂಪಾಯಿ ಕಲಾಕಾಣಿಕೆಯನ್ನು ಕೊಡ್ತಕ್ಕಂಥ ತಿಪ್ಪನ್ಮವ ಯಾದವಾಡ ಸಾಕಿನ ಜಂಬಗಿ ಗ್ರಾಮದ ಹಿರಿಯರು ಆಶೀರ್ವಾದ ರೂಪವಾಗಿ 101 ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಿರ್ತಾರೆ.
ಎಲ್ಲಿ ಬಿಡಂಗಿಲ್ಲ ಅವರು. ಹೌದು.
ಅಂತ ಹಿರಿಯರ ಆಶೀರ್ವಾದ ಸದಾಕಾಲ ನಮ್ಮ ಸಣ್ಣ ಸಂಘದ ಮೇಲೆ ಇರ್ಲಿ. ಅದರಂತೆ ಇನ್ನೂರ ಯಾವ ಅದೇ ಅಂಬಿಗಾರ ಸಮಾಜದಲ್ಲಿ ಹುಟ್ಟಿ ಯಾಕಂದ್ರೆ ಈಗ ಒಂದು ತೊಡೆ ದಿವಸದಿಂದ ಅವ್ರು ಅಂಬಿಗಾರ ಸಮಾಜದವ್ರು ಅನ್ನೋದು ನಮಗ್ ಗೊತ್ತಾಗೈತಿ. ನಮ್ಮ ಊರೊಳಗನ ನಮ್ಮ ಮನೆಯೊಳಗನ ಕುರಿ ಕಾಯ್ಕೋತ ಅವ್ರಿಗೆ ಅಂಬಿಗಾರ ಅಂತೇಳಿ ಯಾರು ಹೊತ್ತಿದ್ರು ನಾವು ನಮ್ಮ ಮಂದಿ ಯಾರು ಅಂತ ಮಾಡ್ಕೊಂಡಿದ್ದೀವಿ.
ಹಾ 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 ಹಾ
ಅವರಾದ್ರೂ ಕೂಡ ಅಂಬಿಗಾರ ಸಮಾಜದಲ್ಲಿ ಹುಟ್ಟಿದ್ರು ಕೂಡ ಈ ಭಂಡಾರದೊಳಗ ಭಂಡಾರ ನಂಬಿ ನಡೆದ್ರ ನಮ್ಮ ಬಾಳ ಬಂಗಾರ ಆಗದೆ ತಿಳ್ಕೊಂಡು ಕುರಿ ಕಾಯುವ ಕಾಯಕವನ್ನ ಮುಗಿಸಿ ಈಗ ಹೊಲ ಒಂದು ರೈತಕಿ ಗಂಟು ಬಿದ್ದಿರ್ತಕ್ಕಂಥ ನಮ್ಮ ಕಾಕನಾಗಿರ್ತಕ್ಕಂಥ ಹೆಬಳಪ್ಪ ಕಾಕ ಹೊಳೆನವ್ರು ಇವರಾದ್ರೂ ಕೂಡ ಆಶೀರ್ವಾದ ರೂಪವಾಗಿ 51 ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಿರ್ತಾರೆ.
ತಿಳ್ಕೊಂಡು ಹಾ ಏ ಹಾ ಹೌದಾ?
ಅವ್ರು ಮಾಡ್ತಕ್ಕಂಥ ಕಾರ್ಯದಲ್ಲಿ ಭಗವಂತ ಯಶಸ್ವಿ ನೀಡ್ಲಿ ಅಂತಕ್ಕಂಥ ಮಾತಿನಲ್ಲಿ ಕೊಟ್ಟಿರ್ತಕ್ಕಂಥ ಹಣ ರೂಪದ ಗುಣಕಾಣಿಕೆಯನ್ನು ಸ್ವೀಕಾರ ಮಾಡ್ತಾ ಇದ್ದೇನೆ. ಅದಕ್ಕ ಈ ಗ್ರಾಮದ ಹಿರಿಯರು ನಮ್ಮ ತಂದೆಯರಿಗೆ ಒಂದು ಚಿಕ್ಕ ನಮ್ಮ ತಂದೆಯವರ ಸನ್ಮಾನ ಸ್ವೀಕಾರ ಮಾಡಬೇಕು.
ಬರ್ರಿ ಕಕ್ಕ, ಎಲ್ಲಿದ್ರಿ?
ಅವರ ಅಭಿಮಾನ ಹೆಂಗಪ್ಪ ಅಂತಂದ್ರ ಹಾಲ್ಮತದ ಭಂಡಾರ ಅಂತಂದ್ರ ಭಾಳ ಗದಿ ಒಂದು ಮುಗುಲೆತ್ರಕ್ಕೆ ಬೆಳೆಸಿಬಿಟ್ಟಾರ ಅವರು. ಯಾಕಪ್ಪ ಅವರು ಲಿಂಗಾಯತ ಸಮಾಜದವ್ರು ಆದರೂ ಕೂಡ ಇವತ್ತು ಸಾಕ್ಷಾತ್ ಮಾಳಿಂಗರಾಯನ ಹೊಟ್ಟೆಲೆ ಹುಟ್ಟಿರ್ತಕ್ಕಂಥ ಅಂದರೂ ಏನು ತಪ್ಪಿಲ್ಲ. ಆದರೂ ಕೂಡ ಎಲ್ಲ ದೈದವರು ಕೂಡಿ ಅಭಿಮಾನ ಇಟ್ಕೊಂಡು ನಮಗೆ ಸನ್ಮಾನ ಮಾಡ್ತಾರೆ. ಅವ್ರಿಗೆಲ್ಲರಿಗೂ ಎಲ್ಲಮ್ಮ ತಾಯಿ ಹಿಂಗ ಕಮಿಟಿ ಮುಂದುವರ್ಸ್ಕೊಂಡು ನಡೀಲಿ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಹಲೋ.
ಹಲೋ.
ಪ್ರಥಮದಲ್ಲಿ ಬಂದು
ಹಾ ಹಾ
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ.
ಹೌದು.
ನಿರ್ವಿಘ್ನಂ ಕುರ್ಮೇ ದೇವ ಸರ್ವ ಕಾರ್ಯೇಶು ಸರ್ವದಾ ಸರ್ವ ಕಾರ್ಯೇಶು ಸರ್ವದಾ ಎನ್ನುತ್ತಾ
ಎನ್ನುತ್ತಾ
ಇರುವ 84 ಲಕ್ಷ ಜೀವರಾಶಿಗಳಿಗೆ ಅನ್ನ ನೀರ ಹಾಕಿ ಸಾಕಿ ಸಲುವಂತ ಪಂಚಮುಖದ ಪರಮೇಶ್ವರರನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಇರುವ 84 ಲಕ್ಷ ಜೀವರಾಶಿಗಳು ಹೆಂಗಂತ ಕೇಳಿದ್ರೆ ಸಿದ್ದಪ್ಪಣ್ಣ,
ಹಾ ಯಾರಿಪ್ಪ? ಹೌದು ಹೌದು. ಹೆಂಗ್ರಿಪ್ಪ?
ಅಂಡೋಜ 21 ಲಕ್ಷ, ಪಿಂಡೋಜ 21 ಲಕ್ಷ, ಜಲಜ 21 ಲಕ್ಷ, ಉದ್ಬೀಜ 21 ಲಕ್ಷ.
ಹಡ ಹಡ.
ಅಂಡೋಜ 21 ಲಕ್ಷ ಹೆಂಗಪ್ಪ ಅಂತ ಕೇಳಿದ್ರ
ಹೆಂಗ್ರಿಪ್ಪ?
ಅಂಡೋಜ ಅಂತ ಕೇಳಿದ್ರ ಅಂಡದಿಂದ ಅಂದ್ರೆ ಈ ತತ್ತಿದಿಂದ ಏನು ಹುಡ್ತಾವ ನೋಡು.
ಹಾ
ತತ್ತಿದಿಂದ ಏನು ಹುಡ್ತಾವ ಈ ಭೂಮಿ ಮೇಲ, ಅವು 21 ಲಕ್ಷ ಜೀವರಾಶಿ.
ಹಾ ಹೌದೌದೌದು.
ಇನ್ನ ಪಿಂಡೋಜ ಅಂತ ಕೇಳಿದ್ರ ಪಿಂಡ ಪಿಂಡದಿಂದ ಏನು ಹುಡ್ತಾವ ನೋಡು, ಇವು ಪಿಂಡೋಜ 21 ಲಕ್ಷ.
ಹೆಂಗ್ರಿಪ್ಪ? ಹಾ ಹಾ ಲಕ್ಷ.
ಅಂಡೋಜ ಪಿಂಡೋಜ ಇನ್ನ ಜಲಜ 21 ಲಕ್ಷ ಹೆಂಗಪ್ಪ ಅಂತ ಕೇಳಿದ್ರ
ಹೆಂಗ್ರಿಪ್ಪ?
ನೀರಿನೊಳಗ ಜಲಚರ ಹುಳಗಳಾಗೇನು ಹುಡ್ತಾವ ನೋಡು, ನೀರಿನೊಳಗೇನು ಹುಡ್ತಾವ ನೋಡು ಕ್ರಿಮಿ ಕೀಟಗಳು, ಇವು 21 ಲಕ್ಷ.
ಹಾ. ಹಾ ಹಾ. ಹಾ. ಹೌದೌದು.
ಇನ್ನ ಉದ್ಬೀಜ 21 ಲಕ್ಷ ಅಂದ್ರ ಉದ್ಭವ ಆಗೇನು ಬರ್ತಾವ ನೋಡು ಈ ಭೂಮಿಯೊಳಗಂದ್ರ ಉದ್ಭವ ಆಗೇನು ಬರ್ತಾವ ನೋಡು, ಇವು 21 ಲಕ್ಷ.
ಹೆಂಗ್ರಿಪ್ಪ? ಹಾ ಹಾ.
ಹಿಂಗ ಇರುವ 84 ಲಕ್ಷ ಜೀವರಾಶಿಗಳಿಗೆಲ್ಲ ಅನ್ನ ನೀರ ಹಾಕಿ ಸಾಕಿ ಸಲುವಂತ ಯಾವ ಪಂಚಮುಖದ ಪರಮೇಶ್ವರನ್ನ ನನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಪಂಚಮುಖದ ಪರಮೇಶ್ವರನ ಸದೋಜಾತ ಮುಖವಾಗಿರ್ತಕ್ಕಂಥ ಸದೋಜಾತ ಮುಖದಿಂದ ಕೊಲ್ಲಿಪಾಕಿ ಸೋಮನಾಥ ಲಿಂಗದಲ್ಲಿ ಶುದ್ಧ ಸೋಮವಾರ ಸೂರ್ಯೋದಯಕ್ಕೆ ಉದ್ಭವವಾಗಿ ಬಂದಿರತಕ್ಕಂಥ ಜಗತ್ತನ್ನು ಸಂಚರಿಸಿ ಜಗದ್ಗುರುಗಳನಿಸಿಕೊಂಡಿರ್ತಕ್ಕಂಥ ರೇವಣ ಸಿದ್ದೇಶ್ವರನ್ನ ನನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು ರೇವಣ ಸಿದ್ದೇಶ್ವರನ ಪ್ರೀತಿಯ ಶಿಶು ಮಗನಾಗಿರ್ತಕ್ಕಂಥ
ಹಾ. ಹಾ ಹಾ. ಹೌದು ಹೌದು. ಜ್ಞಾನಿಸಿಕೊಂಡು ಹೌದಾ? ಹಾ ಹಾ. ಯಾರಿಪ್ಪ? ಹೌದಾ? ಜ್ಞಾನಿಸಿಕೊಂಡು ಅವ್ರು ಯಾರಿಪ್ಪ ಲಲ್ಲಪ್ಪ?
ಹಾಲು ಮತ ಧರ್ಮದ ಮೂಲ ಕುಲಗುರು ಆಗಿರ್ತಕ್ಕಂಥ ಲಿಂಗ ಬೀರಣ ದೇವರ ಪವಿತ್ರ ಪಾದಕ್ಕೂ ಕೂಡ ನನ್ನ ಮ್ಯಾಳೆ ತರಪಿಂದ ದೀರ್ಘ ದಂಡವತ್ತ ಪ್ರಣಾಮಗಳನ್ನು ಅರ್ಪಿಸಿ ಯಾವ ಬೀರಲಿಂಗೇಶ್ವರನ ಪ್ರೀತಿಯ ಶಿಶು ಮಗನಾಗಿರ್ತಕ್ಕಂಥ
ಹೌದಾ? ಸಲ್ಲಿಸುತ್ತ ಅವ್ರು ಯಾರಿಪ್ಪ ಲಲ್ಲಪ್ಪ?
ಕಾಡಿದ ಗುರುವಿಗೆ ಬೇಡಿದ್ದು ಹುಲಿಗಿನ ತಂದುಡಿಸಿ ಈ ಕಲಿಯುಗದೊಳಗ ಸಾಕ್ಷಾತ್ ಶಿವ ಪಾರ್ವತಿಯರನ್ನ ದರಿಗಿಳಿಸಿಕೊಂಡು ಮುಂಡಾಸ ಆಯರಿ ಪಡೆದಿರ್ತಕ್ಕಂಥ ಮಂಗಳವೇಡ ತಾಲೂಕಿನ ಸುಕ್ಷೇತ್ರ ಸೊಲ್ಲಾಪುರ ಜಿಲ್ಲೆಯ ಹುಲಿಜಂತಿ ಗ್ರಾಮದಲ್ಲಿ ಹಾಲಹಳ್ಳದ ದಂಡಿಯಲ್ಲಿ ಹಿಂಬಾಗಿ ವಾಸ ಮಾಡಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯನ ಕರ್ತೃಗತಿ ಕೂಡ ನನ್ನ ಮ್ಯಾಲಿನ ತರಪಿಂದ ದೀರ್ಘ ದಂಡವತ್ತ ಪ್ರಣಾಮಗಳನ್ನು ಅರ್ಪಿಸಿ ನನ್ನ ಮ್ಯಾಲಿನಲ್ಲಿರ್ತಕ್ಕಂಥ ಅಜ್ಞಾನವನ್ನ ಹೊಡೆದೋಡಿಸಿ ಜ್ಞಾನದ ಬೆಳಕಿಗೆ ತಂದಿರತಕ್ಕಂಥ ಯಾವ ಭಾಗ್ಯದ ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಸುಕ್ಷೇತ್ರ ಜಂಬಿಗಿ ಗ್ರಾಮದಲ್ಲಿ ಹಿಂಬಾಗಿ ವಾಸ ಮಾಡಿರ್ತಕ್ಕಂಥ ನನ್ನಪ್ಪ ಶಿವಸಿದ್ಧ ಬೀರೇಶ್ವರನ್ ನನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಈ ಕಾರ್ಯಕ್ಕೆ ಕಾರ್ಯಕರ್ತಳಾಗಿರ್ತಕ್ಕಂಥ
ಉಣಿಸಿ ಯಾರಿಪ್ಪ? ಹಾ. ನನ್ನಪ್ಪ ಸಲ್ಲಿಸುತ್ತ ಇವ್ರು ಯಾರಿಪ್ಪ? ಯಾರಿಪ್ಪ? ಜ್ಞಾನಿಸಿಕೊಂಡು ಇವ್ರು ಯಾರಿಪ್ಪ ನಮ್ಮವ್ವ?
ಯಾವ ಭಾಗ್ಯದ ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಸುಕ್ಷೇತ್ರವಾಗಿರ್ತಕ್ಕಂಥ ವಜ್ರಮಟ್ಟಿ ಗ್ರಾಮದ ಗುಡ್ಡದ ಮೇಲೆ ಗೋಕರ್ಣೇಶ್ವರ ವಾಸವಾಗಿರ್ತಕ್ಕಂಥ ಗೋಕರ್ಣೇಶ್ವರಿಗೂ ಕೂಡ ನನ್ನ ಮೇಲಿನ ತರಪಿಂದ ಶಿರಸಾಷ್ಟಾಂಗ ನಮಸ್ಕಾರವನ್ನು ಹೇಳಿ ಈ ಕಾರ್ಯಕ್ಕೆ ಕಾರಣೀಕರ್ತವಾಗಿರ್ತಕ್ಕಂಥ ಆದಿಶಕ್ತಿ ಅವತಾರ ತಾಯಿಯಾಗಿರ್ತಕ್ಕಂಥ ಎಲ್ಲರ ಅಮ್ಮ ಎಲ್ಲಮ್ಮ ತಾಯಿಯ ಒಂದು ಘಟಸ್ಥಾಪನೆಯ ನಿಮಿತ್ತವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಚಂಚನ ಇವತ್ತು ತಾಯಿಯ ಒಂದು ವೈಭವದೊಂದಿಗೆ ಜಾಗರಣೆ ಇಟ್ಕೋಬೇಕಂತ ತಿಳ್ಕೊಂಡು ಸುಪ್ರಸಿದ್ಧವಾಗಿರ್ತಕ್ಕಂಥ ಎರಡು ಹರದೇಶಿ ನಾಗಿಸಿ ಅಂತಕ್ಕಂಥ ಡೊಳ್ಳಿನ ಮೇಳಗಳನ್ನ ತಮ್ಮ ಊರಿಗೆ ಬರಮಾಡಿಕೊಂಡ್ರಿ ಪುಣ್ಯಾತ್ಮರಿ.
ಹಾ ಹಾ. ಹಾ ಹಾ. ಸಲ್ಲಿಸುತ್ತ ಯಾರಿಪ್ಪ? ಏನ್ ಮಾಡ್ಯಾರು? ಹಾ ಹಾ. ಹಾ ಹಾ. ಏನ್ ಮಾಡ್ಯಾರು? ಹೌದೌದೌದು.
ಹೌದಿಲ್ಲ?
ಹಾ.
ತಾಯಿಯ ಸೇವಾಕ್ಕಾಗಿ ಎರಡು ಮೇಳಗಳನ್ನ ಬರಮಾಡಿಕೊಂಡಿರಿ.
ಹಾ.
ಈ ಎರಡೂ ಮೇಳ ಯಾವ ರೂಪ ಅಂತ ಕೇಳಿದ್ರ ನಮದಂತೂ ಎಲ್ಲಾರು ತಮಗ್ ಗೊತ್ತಿರ್ತಕ್ಕಂಥ ಮಾತ.
ಯಾವ್ರಿಪ್ಪ?
ಹಾ ಹಾ.
ಹೌದಿಲ್ಲ?
ಹೌದು.
ಗೊತ್ತಿದ್ರು ಕೂಡ ಕೆಲವೊಂದು ಮಂದಿಗೆ ವಿಚಾರ ಪರಿಚಯ ಇರಂಗಿಲ್ಲ, ಪರಿಚಯ ಮಾಡ್ಬೇಕಾಗ್ತದ.
ಮಾಡ್ಲೇಬೇಕ್ರಿಪ್ಪ.
ಇದೇ ನಮ್ಮ ಭಾಗ್ಯದ ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಜಂಬಗಿ ಗ್ರಾಮ ಶ್ರೀ ಬೀರಲಿಂಗೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ.
ಸೈಡ.
ಒಂದು ಗಂಡ ಹಾಲಿಕೆ ಬಂದಿರತಕ್ಕಂತ ಸಣ್ಣ ಮೇಳ,
ಚಿಕ್ಕ ಸೈಡ,
ಒಂದು ಚಿಕ್ಕ ಸಂಘ ನಮ್ದು.
ಹೌದೌದು.
ಇನ್ನ ನಮ್ಮ ಸರ್ಜೋಡಿ ಹಾಲಿಕೆ ಬಂದಿರತಕ್ಕಂತ ಹೆಣ್ಣು ಹೆಚ್ಚು ಮಾಡ್ಕೊಂಡು ಹೋಗ್ಲಿಕ್ಕೆ ಬಂದಿರತಕ್ಕಂತ ಯಾವ ಜಮಖಂಡಿ ತಾಲೂಕಿನ ಬಾಗಲಕೋಟೆ ಜಿಲ್ಲೆಯ ಗೊಲಬಾವಿ ಗ್ರಾಮದ ಶ್ರೀ ದುರ್ಗಾದೇವಿ ಗಾಯನ ಸಂಘ.
ಯಾರಿಪ್ಪ? ಹಾ ಹಾ. ಹಾ. ಹೌದಾ?
ಇದು ಒಂದು ದೊಡ್ಡ ಕಲಾವಂತರ ಸಂಘ.
ಹೌದೌದು.
ಹೌದಿಲ್ಲ?
ಹಾ.
ಸರ್ಜೋಡಿ ಮ್ಯಾನಲ್ಲಿ ಮಾತಾಡ್ಲಿಕ್ಕೆ ಬಂದಿರತಕ್ಕಂತ ಗುರುಗಳು ದೊಡ್ಡವರು ಅದಾರ ಸಿದ್ದಪ್ಪಣ್ಣ.
ಹೌದೌದೌದ್ರಿಪ್ಪ.
ಯಾವ ಊರಿಂತ್ರ ಬಂದಾರ?
ಅವ್ರ ಗೋಕಾಕ ತಾಲೂಕು ತಪ್ಪಿಸಿದ್ರ ಬಂದಾರಿಪ್ಪ.
ತಪ್ಸಿ ಸಿದ್ದನಗೌಡ್ರ ಅಂದ್ರ ತಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂತ ಮಾತು ಬಂಧುಗಳೇ.
ಹಾ ಹಾ.
ತಪ್ಸಿ ಸಿದ್ದನಗೌಡ್ರ ಊರಿಂತ್ರ ಇವತ್ತು ಮಾತಾಡ್ಲಕ್ಕ ತಪ್ಸಿ ಸಿದ್ದನ ಅಂದ್ರ ಅವ್ರು ಸಿದ್ದನಗೌಡ್ರ ಹೆಸರಿನವ್ರ, ಇವರು ಸಿದ್ದು ಗುರುಗಳು.
ಹೌದಾ?
ಇವರು ಸಿದ್ದು ಗುರುಗಳು ಆಚ ಕಡೆ ಮ್ಯಾಳ್ಯಾಗ ಮಾತಾಡ್ಲಿಕ್ಕೆ ಬಂದಾರ.
ಈ ಮ್ಯಾಳ ಎಲ್ಲ ಸುತ್ತ ಮಾಡಾಕ್ ಬಂದಾರ.
ಹೌದಿಲ್ಲ?
ಹೌದೌದೌದು.
ಯಾಕಪ್ಪ ಅಂತ ಕೇಳಿದ್ರ, ಅದಕ್ಕ ಜ್ಞಾನಿಗಳೊಂದು ಮಾತು ಹೇಳ್ಯಾರ ಸಿದ್ದಪ್ಪಣ್ಣ.
ಯಾಕ್ರಿಪ್ಪ? ಏನ್ ಹೇಳ್ಯಾರೋ ಮಂಜುಣ್ಣ?
ಹಾಡುವ ಮನುಷ್ಯ ಎಡವು ತಪ್ಪುದು ಸಹಜ.
ಹಾ ಹಾ.
ನಡೆಯುವ ಮನುಷ್ಯ ಎಡವುದು ಸಹಜ.
ಎಡುವುದು ಸಹಜ. ಹಾ ಹಾ.
ಇವತ್ತು ಎರಡು ಮೇಳಿನಲ್ಲಿ ಹಾಡ್ತಕ್ಕಂಥ ಹಾಡಿನಲ್ಲಿ ಆಗ್ಲಿ, ಮಾತಾಡ್ತಕ್ಕಂಥ ಮಾತಿನಲ್ಲಿ ಆಗ್ಲಿ, ಬಾರಿಸ್ತಕ್ಕಂಥ ವಾದ್ಯ ವೃಂದದಲ್ಲಿ ಆಗ್ಲಿ, ಬರ್ದಿರ್ತಕ್ಕಂಥ ಸಾಹಿತ್ಯದಲ್ಲಿ ಆಗ್ಲಿ, ಏನೋ ಅಲ್ಪ ಲೋಪದೋಷಗಳು ಕಂಡು ಬಂದ್ರು ಕೂಡ ನಿಮ್ಮ ಮನೆಯೊಳಗ ನಿಮ್ಮ ಮಕ್ಕಳ ತಪ್ಪ ಮಾಡಿದಾಗ ಆ ತಪ್ಪನ್ನ ಹೆಂಗ ಕ್ಷಮೆ ಮಾಡಿ ಆ ಮಕ್ಕಳನ್ನ ಎತ್ತಿ ಮುದ್ದಾಡಿ ಅಪ್ಕೊಳ್ತಿರೋ, ಹಂಗ ಇವತ್ತು ಎರಡು ಮೇಲೆ ಏನಾದ್ರೂ ತಪ್ಪಂತಕ್ಕಂಥದ್ದು ಕಂಡು ಬಂದ್ರು ಕೂಡ ತಪ್ಪಂತಕ್ಕಂಥದ್ದು ಬದಿಗಿಟ್ಟು ಒಪ್ಪಂತಕ್ಕಂಥದ್ದು ಇವತ್ತು ರಾತ್ರಿ 10 ಗಂಟೆವರೆಗೂ ಮಟ್ಟ ಈ ವಜ್ರಮಟ್ಟಿ ಗ್ರಾಮದ ಹಿರಿಯರು ಸ್ವೀಕಾರ ಮಾಡ್ತೀರಿ ಅಂತಕ್ಕಂಥ ಭರವಸೆ ತಮ್ಮಲ್ಲಿಟ್ಟು ಇನ್ನ ನೇರವಾಗಿ ವಿಷಯಕ್ಕೆ ಬರೋಣ ಸಿದ್ದಪ್ಪಣ್ಣ.
ಆಗಲಿ, ಹಾ ಹಾ. ಏನ್ ಮಾಡ್ಬೇಕು? ಹಾ ಹಾ. ಕೂಡ ಹಾ ಹಾ. ಹಾ ಹಾ. ಇಟ್ಟು ಹೆಂಗ್ರಿಪ್ಪ ವಿಷಯ?
ಯಾಕಪ್ಪ ಅಂತ ಕೇಳಿದ್ರೆ ಬಾಳ ಹಾಡಿ ಬಾಳ ಮಾತಾಡಿ ದೈವಕ್ಕೆ ವಜ್ಜೆ ಆಗುವಂತ ಅವಶ್ಯಕತೆ ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಹೌದಿಲ್ಲ?
ಹಾ.
ಎಷ್ಟು ವಿಷಯದ ಅಷ್ಟೇ ಮಾತಾಡ್ಬೇಕು ಇವತ್ತಿನ ದಿವಸ.
ಹಾ ಹಾ. ಎಲ್ಲಿ ಕಡಿತೈತ್ಲ ಅಲ್ಲಿ ಅಟ್ಟ ಕೆರ್ಕೋಬೇಕು, ಸಿಕ್ಕಾಲಿ ಕೆರ್ಕೊಂಡ್ರೆ ಗಾಯ ಆಕತಿ.
ಸಿಕ್ಕಲ್ಲೇ ಕೆರ್ಕೊಂಡ್ರೆ ಗಾಯ ಆಗ್ತದ.
ಹೌದೌದು.
ಹೌದಿಲ್ಲ?
ಹಾ.
ಅದಕ್ಕೆ ಇವತ್ತ ಸರ್ಜೋಡಿ ಕಲಾವಂತರು ಹೆಂಗಪ್ಪ ಅಂತ ಕೇಳಿದ್ರ, ಹೆಣ್ಣು ಮಕ್ಕಳು ಹೆಂಗ ಹೆಚ್ಚ, ಹ್ಯಾಂತಿ ಹೆಂಗ ಹೆಚ್ಚ, ತಾಯಿ ಹೆಂಗ ಹೆಚ್ಚ, ಆಯ್ ಹೆಂಗ ಹೆಚ್ಚ ಅಂತಕ್ಕಂಥದ್ದು ಹಾಡಿನ ರೂಪದೊಳಗಾಗ್ಲಿ ಮಾತಾಡೋ ರೂಪದೊಳಗಾಗ್ಲಿ ಹೇಳ್ಬೇಕಾಗ್ತದ.
ಹೆಂಗ? ಆಹಾ. ಹೇಳಬೇಕಲ್ಲ.
ಇನ್ನ ನಾವ್ ಹೆಂಗಪ್ಪ ಅಂತ ಕೇಳಿದ್ರ, ಗಂಡ ಮಕ್ಕಳು ಹೆಂಗ್ ಹೆಚ್ಚ, ಗಂಡನ ಹೆಂಗ್ ಹೆಚ್ಚ, ತಂದೆ ಹೆಂಗ್ ಹೆಚ್ಚ, ಅಜ್ಜ ಹೆಂಗ್ ಹೆಚ್ಚ,
ಹೆಂಗ? ಮುದುಕ ಹೆಂಗ ಹೆಚ್ಚ.
ಹೌದಿಲ್ಲ?
ಹೌದು.
ಹಿಂಗ ಹಾಡಿನ ರೂಪದೊಳಗ ಮಾತಿನ ರೂಪದೊಳಗ ನಾವ್ ಹೇಳ್ಬೇಕಾಗ್ತದ.
ಹೌದೌದು.
ಹೌದಿಲ್ಲ?
ಹಾ.
ಅದಕ್ಕ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ, ನೇರವಾಗಿ ವಿಷಯಕ್ಕೆ ಬರೋದ ಸಿದ್ದಪ್ಪಣ್ಣ.
ಹೌದೌದೌದು.
ಹೌದಿಲ್ಲ?
ಹಾ.
ನಮ್ಮ ಸರ್ಜೋಡಿ ಕಲಾವಿದರು ಪ್ರಥಮದಲ್ಲಿ ಬಂದ ಕೇಸಿಂದ ಒಂದು ಸ್ತೋತ್ರವನ್ನ ಮಾಡ್ಕೊಂಡ್ರು.
ಏನ್ ಮಾಡ್ಯಾರು?
ಸ್ತೋತ್ರ ಪದವನ್ನು ಮಾಡ್ಕೊಂಡ್ರು, ತಾವೆಲ್ಲ ಕೇಳಿರಿ.
ಹಾ ಹಾ.
ಗೌರಿ ದೇವಿಯದಿಂದ ಒಂದು ಗೌರಿದಿಂದ ಮತ್ತು ಪಾರ್ವತಿದಿಂದ, ಗೌರಿಯೋ ತಾನ ಪಾರ್ವತಿಯೋ ನೀನ, ಪಾರ್ವತಿ ದೇವಿಯಿಂದ ಒಂದು ಹೆಣ್ಣನ್ನು ಹುಟ್ಟಿ ಹೆಣ್ಣಿನಿಂದ ಹೆಣ್ಣ ಹುಟ್ಟೈತಿ.
ಹಾ ಹಾ. ಹೌದೌದು. ಹಾ ಹಾ. ಹಾ
ಅಕ್ಕಿ ಪೂಜೆ ಮಾಡ್ಕೊಂಡ್ರ ಬಂದಿರತಕ್ಕಂತ ಕಷ್ಟ ದೂರ ಆಗ್ತಾವಂತಕ್ಕಂತ ಒಂದು ಹಾಡಿನ ರೂಪದೊಳಗ ಹಾಡಿ ಹೇಳಿದ್ರು.
ಹೇಳ್ಯಾರ ಹೇಳ್ಯಾರ.
ಹೌದಿಲ್ಲ?
ಬಾಳ ಶಾನ್ಯಾರ ಅವ್ರು.
ಬಂದ ಕೆಸ ಸ್ತೋತ್ರ ಪದಗಳನ್ನ ಮಾಡ್ಕೊಂಡಾರ ಸಿದ್ದಪ್ಪಣ್ಣ.
ಹೌದೌದೌದು.
ಅದಕ್ಕೆ ಇಲ್ಲಿ ಏನು ವಿಚಾರಪ್ಪ ಅಂತ ಕೇಳಿದ್ರ, ನಾವೇನ್ ಸ್ತೋತ್ರ ಮಾಡ್ಕೊಂಡಿವಪ್ಪ ಅಂತ ಕೇಳಿದ್ರ, ಮಾದೇವನ ಮುಖದಿಂದ ಹುಟ್ಟಿರ್ತಕ್ಕಂತ ವಿನಾಯಕ.
ಏನ್ರಿಪ್ಪ? ಏನ್ ಮಾಡಿರಿ? ಹಾ ಹಾ
ಮಾದೇವನ ಮುಖದಿಂದ ಹುಟ್ಟಿರ್ತಕ್ಕಂತ ವಿನಾಯಕನ ಪೂಜೆ ಮಾಡ್ಕೊಂಡ್ರೆ ಬಂದಿರ್ತಕ್ಕಂತ ವಿಘ್ನಗಳು ದೂರ ಆಗ್ತಾವು.
ಏನಾಗ್ತದ? ಹೌದೌದು.
ಬಂದಿರ್ತಕ್ಕಂತ ಕಷ್ಟ ದೂರ ಮಾಡ್ತಾನು.
ಹೌದಾ?
ನಮ್ಮಪ್ಪ ಮಾದೇವನ ಮುಖದಿಂದ ಹುಟ್ಟಿರ್ತಕ್ಕಂತ ಗಣಪತಿ ಅಗ್ರ ಪೂಜೆ ಹೊಂದ್ಯಾನ.
ಹಡ!
ಏನ್ ಮಾಡ್ಯಾನು?
ಅಗ್ರ ಪೂಜೆ ಒಂದಲ್ಲ, ಅಗ್ರ ಪೂಜೆ.
ಮಾದೇವನ ಮುಖದಿಂದ ಹುಟ್ಟಿರ್ತಕ್ಕಂತ ವಿನಾಯಕನ ಅಗ್ರ ಪೂಜೆ ಹೊಂದ್ಯಾನು.
ಹಾ, ಹಾ.
ಈ ಸದ್ಯಕ್ಕ ನೋಡ, ಭೂಮಿ ತಲೆ ಮ್ಯಾಗ ಒಂದು ಚೌಡಿಕಿಯವರಾಗ್ಲಿ, ಗೀಗಿ ಪದ್ದವರಾಗ್ಲಿ, ಡೊಳ್ಳಿನ ಪದ್ದವರಾಗ್ಲಿ, ಭಜನಾದವರಾಗ್ಲಿ,
ನಾಟಕ ಆಗ್ಲಿ, ಶಾವರಿಕೆ ಅವ್ರಾಗ್ಲಿ,
ಯಾರು ಬೇಕಾದವ್ರು ಇಲ್ಲಿ ಕಲಾವಿದರು ಮೊದಲು ಯಾರು ಆರಾಧನೆ ಮಾಡ್ಕೋತಾರಪ್ಪ ಅಂತ ಕೇಳಿದ್ರ,
ನಮ್ಮ ಅಪ್ಪ ಗಣಪತಿದ ಆರಾಧನೆ ಮಾಡ್ತಾರ.
ಗಣಪತಿದ ಆರಾಧನೆ ಮಾಡಿ ಪೂಜೆ ಮಾಡ್ತಾರ.
ಹೌದೌದು.
ಮತ್ ನೀವು ಬಂದ ಕೆಸಿಂದ ಗೌರಿ ಪಾರ್ವತಿ ಅಂತೇಳಿ ಪೂಜೆ ಮಾಡ್ಕೊಳಕತ್ತೀರಿ.
ಹಾ, ಹಾ.
ನಮ್ಮಪ್ಪ ಮಾದೇವನ ಮುಖದಿಂದ ಹುಟ್ಟಿರ್ತಕ್ಕಂತ ವಿನಾಯಕ ಅಗ್ರ ಪೂಜೆ ಹೊಂದ್ಯಾನ.
ಹೊಲ್ದಾಲ ಹೊಲ್ದಾಲ.
ಮತ್ತ ನೀವು ಬಂದ ಕೆಸಿಂದ ಪಾರ್ವತ ದೇವಿ ಗೌರಿ ಪೂಜೆ ಮಾಡ್ಕೋತ ಹೇಳಕತ್ತೀರಿ. ಪಾರ್ವತ ದೇವಿ ಯಾವ ಪೂಜೆ ಹೊಂದ್ಯಾಳು?
ಹೌದಾ?
ಇಷ್ಟ ವಿಷಯ.
ಆಹಾ.
ಮುಂದಿನ ಪಾಳಕ್ಕೆ ಬರ್ಬೇಕಾದ್ರ ಪಾರ್ವತ ದೇವಿ, ನಮ್ಮಪ್ಪ ಗಣಪತಿ ಅಗ್ರ ಪೂಜೆ ಹೊಂದ್ಯಾನ.
ಹೊಲ್ದಾಲ ಹೊಲ್ದಾಲ.
ಪಾರ್ವತಿ ದೇವಿ ಪೂಜೆ ಮಾಡ್ಕೊಂಡ್ರ ಬಂದಿರತಕ್ಕಂತ ವಿಘ್ನ ದೂರ ಆಗ್ತಾವತ್ತ ನೀವು ಹೇಳಕತ್ತೀರಿ. ನಿಮ್ಮ ಪಾರ್ವತಿ ದೇವಿ ಯಾವ ಪೂಜೆ ಹೊಂದ್ಯಾಳು? ಹೌದಿಲ್ಲ?
ಮೊನ್ನೆ ಸಂದಿಗೆ ತಕೊಂಬಂದ್ ಹೇಳ್ತಾರ.
ಮುಂದಿನ ಸಂಧಿಗೆ ಇಷ್ಟ ಹೇಳ್ತಾರ ಹಿರಿಯ ಗುರುಗಳು ಶಾನ್ಯರದಾರ.
ಬಾಳ ಶಾನೆ.
ಹೌದಿಲ್ಲ?
ಹಾ.
ಅದಕ್ಕ ಬಾಳ ಮಾತಾಡಿ ಬಾಳ ಹಾಡಿ ದೈವಕ್ಕೆ ವಜ್ಜೆ ಆಗುವಂತ ಅವಶ್ಯಕತೆ ಇಲ್ಲ ಸಿದ್ದಪ್ಪಣ್ಣ.
ಹೌದೌದು.
ಇನ್ಯಾನುಡಿ ಕ್ಯಾಲಿಯನ್ನ ಹಾಡಿ ಸರ್ಜೋಡಿ ಕಲಾಂತರ ಚಾನ್ಸ್ ಕೊಡುನು.
ಸರಜೋಡಿ ಕಲಾವಂತರಿಗೆ ಹಾ, ಹಾ.
ಮತ್ತ ಮುಂದೆ ಹೆಂಗ್ ಬರ್ತಾರ ಹಂಗ ಹಾ.
ಸಜ್ಜಾಗೊಂಡ್ರಿಪ್ಪ.
ನಮಸ್ಕಾರ, ಆರಾಮ್ರಿ?